ನೀವ ಹೋಗಿದ? ಏನಂದ ಅಣ್ಣ?
ಹ್ಞೂ, ಹೋಗಿದೆ ಕಣೆ.
ಏನಂದೆ?
ಏನನೇ ಹಂಗಂದೆ, ಪಕ್ಕದೂರ್ಗೆ ಹೋಯ್ತವ್ನಿ, ಅದಕ್ಕೆ ನೋಡ್ಕೊಂಡು ಹೋಗ್ಕೆ ಅಂತ ಬಂದೆ ಅಂತ ಹಂಗಂದೆ. ಅದಕ್ಕೆ ಬುಂಡತ್ಕೆ ಎಂತೆ ಓದಿರಿ ಸುಮ್ಕಿರಿ, ಹೋಗ್ಬೇಡಿ ಅಂತ ಹಂಗಂದ್ಲು. ಹಂಗಂದಿದ್ಕೆ ಸೋಮ ಒಪ್ಬೇಕಲ್ಲ, ಅದಕ್ಕೆ ನಾವು ಇರಕ್ಕಿಲ್ಲ ಹಂಗೆ ಹಿಂಗೆ ಅಂತ ಏನಾರು ಹೇಳ್ದೆ. ಅದಕ್ಕೆ ಒಪ್ಸಿದ್ಲು ಅವಳೇ. ಅದಕ್ಕೇನೆ ಹೇಳ್ಬಿಟ್ಟು ಅಪ್ಪ ಮನೆ ಕಟ್ಟಿ ಊರು ಬಿಟ್ಟು ಹೋದ್ರೆ ಚಂದವ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೋ ಹೇಳ್ದ್ಲು. ಆಗ ಒಪ್ಕೊಂಡ ಅಣ್ಣ.
ಒಪ್ಕೊಂಡಂಗಾರೆ ಹಂಗಾರೆ ನಿನ್ ಮೇಲೆ ದೊಡ್ಡ ಮನೇಲಿ ಇರ್ಬೋದು ಅಲ್ವ?
ಹ್ಞೂ, ಇರ್ಬೋದು ಸುಮ್ಕಿರು. ನೋಡ್ ಮಗ, ಏನೋ ಆಗಿದಾಯ್ತು ಹೋಗಿದಾಯ್ತು. ಸದ್ಯಕ್ಕೆ ಹಂಗು ನಮ್ಮನ್ನ ಮನೆ ಒಳಗೆ ಸೇರ್ಸ್ಕೊತಿರೋದು ಹೆಚ್ಚು ಅಣ್ಣ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ನೀನು. ಅವಳ ಕುಟೆ ಏನು ಕಿತಾಪತಿ ಮಾಡಂಗಿಲ್ಲ ನೀನು, ಸರಿಯಾ?
ನಾನೇನ್ ಕಿತಾಪತಿ ಮಾಡನವ? ಸದ್ಯಕ್ಕೆ ಹಂಗೋ ಹೋಗಿ ಸೇರ್ಕೊಂಡ್ರೆ ಸಾಕು. ಮಾವ ಈಗ್ಲೂ ಬಂದು ಹೋದಕನವ.
ಏನಂತಿದ?
ಮನೆ ಖಾಲಿ ಮಾಡ್ದಾನೆ, ಇನ್ನು ಕೂತಿದ್ದೀರಲ್ಲ, ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂತಿದ.
ನೋಡ್ದ, ಅಣ್ಣ ಅಣ್ಣ ಅಂತ ಅವ್ನು ಕೂರ್ಕೊಂಡಿದ್ಕೆ ಯಾವ ಥರ ಮಾಡ್ಬಿಟ್ಟ ಅಂತ. ಉದ್ದಾರ ಅದನ್ನೇ ಅವನು ಯಾಕೆ ಕೊಟ್ಟೋಯ್ತಾನಕ ಸುಮ್ಕಿರು. ನಾನು ಇವನಿಕನ್ ಮಗ, ನಾನು ಇವನು ನಿನ್ನ ಕಷ್ಟದ ಕಾಲದಲ್ಲಿ ಕೈ ಬಿಡಕ್ಕಿಲ್ಲ ಅಂತ ಅಂತಿದ್ದ ನನ್ನ ಮಗ. ನೀವು ಅವನು ಯಾವ ಥರದಲ್ಲಿ ಮಾಡ್ಬಿಟ್ಟ ನೋಡು. ಮತ್ತೆ ಅವ್ನು ನಂಬ್ಕೊಬಿಟ್ಟಿದ್ರೆ ತಿರುತಿ ಚಂಬೆಯ. ಹೆಂಗೋ ಬುಂಡತ್ಗೆ ಒಪ್ಕೊಂಡ್ಲು. ಅಳಿಮೈನ್ ಬುದ್ಧಿ ಹೇಳ್ಬಿಟ್ಟು ಹೆಂಗೋ ಸೋಮನ್ಗೆ ಬುದ್ಧಿ ಹೇಳಿ ಒಪ್ಸಾಳೆ. ಇನ್ಮೇಲೆ ನೋಡು, ಅವಳ ಕುಟೆ ಹೊಂದ್ಕೊಂಡು ಹೋಗ್ಬೇಕು ನೀನು, ಅದು ಇದು ಅನ್ನಂಗಿಲ್ಲ, ಸರಿಯಾ?
ಹ್ಞೂ, ಆಯ್ತು ಕಣವ.
ಎಲ್ಗೋಯ್ತು ನಿಮ್ಮಪ್ಪ?
ಅಪ್ಪ ಅದೆಲ್ಲ ಹೋಗದೆ.
ಸರಿ ಆಯಿತು. ಅದಕ್ಕೆ ಹೇಳ್ತಾ ಇರೋದು, ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅದು ಇದು ಅನ್ಕೊಂಡು ಏನಾರು ಮನೆಯಲ್ಲಿ ಒಂಚೂರು ಉರುಕ್ತು ದೊಂಕ್ತು. ಅವಳು ದಡ್ಡಿ ಮೊದಲೇ, ಏನೋ ಗೊತ್ತೋ ಗೊತ್ತಿಲ್ಲದೆ ಮಾತಾಡಿದ್ರು ನೀನು ತಲೆಗೆಡ್ಸ್ಕೊಳಂಗಿಲ್ಲ. ಹೊಂದಾಣಿಕೆ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿಬೇಕು, ಸರಿಯಾ ಮಗ?
ಹ್ಞೂ, ಸರಿ ಕಣವ, ಆಯ್ತು. ನನಗೆ ಗೊತ್ತಿಲ್ಲ, ಸುಮ್ಕಿರು. ನಾನು ಯಾಕೆ ಹೋಗನೆ? ಸುದ್ದಿಗೆ ಹೋಯ್ಕಿಲ್ಲ, ಆಗಿದ್ದೊಂದು ಭಂಗ ಮಾಡ್ಕೊಂಡಿರ್ತೀನಿ.
ಓ, ಅವಳು ಇನ್ನುವೇ ಮಗ, 5 ತಿಂಗಳು ಮಗ. ಅದು ಮಾಡು ಇದು ಮಾಡು ಅಂತ ಏನೋ ಅನ್ನಕ್ಕೆ ಹೋಗ್ಬೇಡ. ಹೆಂಗೋ ಒಪ್ಕೊಂಡು ಇರ್ಸ್ಕೊಂಡವನೇ. ಸುಮ್ಮನೆ ಚೆನ್ನಾಗಿ ಅದಕ್ಕೆ ಗಿತ್ಕೆ ಅನ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿರೋದು ಕಲಿ, ಆಯ್ತಾ?
ಉಂಕ ಸುಮ್ಕಿರವ, ನಂಗೆ ಗೊತ್ತಿಲ್ವಾ? ನನಗೆ ಬೇಳ್ತೀಯಲ್ಲ ನೀನು. ಇಷ್ಟೆಲ್ಲ ನಾನು ಅನ್ಭವಿಸಿ ನಾನು ಚೆನ್ನಾಗಿಲ್ದಾರ ಅದ ನನ್ಕೆ ಮಾಡ್ಕೊಂಡು ಹೋಯ್ತೀನಿ ಕಣ್, ಸುಮ್ಕಿರು.
ಅದಕ್ಕೆ ನಡಿ, ಪಾತ್ರೆ ಗಿತ್ರೆ ನಾನು ಒಂದು ಚೀಲಕ್ಕೆ ತುಂಬ ಹೊತ್ಕೊಂಡು ಹೋಗೋದು.
ಅಣ್ಣ ಏನಂದ? ಇನ್ನೇನಾರು ಅಂತಿದ್ನ?
ಏನಂದನು, ಹಂಗೆ ಊರಿಗೆ ಹೋಯ್ತಾವ್ರೆ, ಊರು ಬಿಟ್ಟು ಪಕ್ಕದೂರಲ್ಲಿ ಮನೆ ನೋಡಿದಾರಂತೆ, ಅಲ್ಲಿ ಹೋಯ್ತಾವ್ರೆ ಅಂದ್ಬಿಟ್ಟು ಬುಂಡತ್ಕೆನಾಗ ಅಂದ್ಲು. ಹಂಗ ಅಂದಿದ್ಕೆ ಅದೇ ನಮ್ಮನ್ನ ಆಡ್ಕೊಳ್ಳಿ ಅಂದ್ಬಿಟ್ಟು ಹೋಯ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಏನೇನೋ ಒಂದ ಅವನೇ. ನಾನೇನು ಇರ್ತೀನಿ, ನಾನು ಬರ್ತೀನಿ ಗಿರ್ತೀನಿ ಅಂತ ನಾನೇ ಕಣ್ಣನೇ ಅಗ್ರ ಅಗ್ರ ತಿಳ್ಕೊಳಕ್ಕಿಲ್ವಾ? ನೋಡು, ಎಲ್ಲೂ ದಿಕ್ಕಿಲ್ದಾನೆ ಅಂತಕ್ಕೆ ಬಂದರು ಅಂತ. ಅದಕ್ಕೆ ನಾನು ಏನೂ ಹಂಗೆ ಅನ್ನಿಲ್ಲ. ಅದಕ್ಕೇನೆ ಹಂಗೆ ಅಂದ್ಲಲ್ಲ, ಊರು ಬಿಟ್ಟು ಹೋಯ್ತಾವ್ರೆ ಅಂದಿದ್ಕೆ ಅವನೇ ಯಾಕೆ ಹೋದರು ನಮ್ಮ ಮನ ಮರುದಿ ಕಳೆಯಕತೆ ನೋಡತ್ತೆ, ಹಿಂಗೆ ಕಣತೆ, ಜನಗಳು ಆಡ್ಕೋಬೇಕು ನಮ್ಮನ್ನ, ಆಡ್ಕೊಂಡು ನಗಿಲಿ ಅಂದ್ಬಿಟ್ಟು ಹಿಂಗೆ ಆಡೋದು ಇವನು ಇವರು ಇವರು ಹಂಗೆ ಹಿಂಗೆ ಅಂತ ಬೋದ. ಆಗ ನಾನೇ ಹಂಗಂದೆ, ಏನು ಮಾಡವಪ್ಪ, ನಾವು ತಪ್ಪು ಮಾಡ್ಕೊಬಿಟ್ಟಿವಿ, ಒಳ್ಳೆತನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂಗಂದೆ. ಇನ್ನೇನಂದಿಯೇ ಇನ್ನೇನಂದಿಯವ? ಕುಂಡಕ್ಕ ಅಂದ್ರೆ ಕೋಪ, ಚಂದಕ್ಕ ಅಂದ್ರೆ ಚಂದ ಅಂದ್ಬಿಟ್ಟು ಏನೋ ಒಂದು ಹೇಳ್ಬಿಟ್ಟು ಬಂದೆ ಕಣ್ ಮಗ.
ಸರಿ ಬಿಡವ, ಆಯ್ತು. ಸದ್ಯಕ್ಕೆ ಹಂಗೋ ಏನತ್ತ ಮಾವನ್ ಕಾಟ ತಡೆಯಕ್ಕಾಯ್ಕಿಲ್ಲ ನೋಡವ. ಇಷ್ಟು ಅಗಲದಲ್ಲಿ ಏನ್ ಬೆಳ್ಕೊಂಡರು ಮನೆ ಹುಟ್ಟಿಸ್ತೀನಿ ಅಂತಾರಲ್ಲ.
ಬೆಳಿತಾನೆ ಬೆಳಿತಾನೆ, ಏನು ಬೆಳ್ದಿ ಹೊಸಿಯ ಬದುಕಿ ಬಾಳ್ತಿರೋದು. ಥೂ, ಜನ್ಮಕ್ಕೆ ಬೆಂಕಿ ಕ. ಮಾನ ಮರೋದಿರೋ ಮುಂಡೆ ಹೋದ್ರೆ ಹೆಂಗಾರ ಆಯ್ತದೆ? ಏ ಮಾಡೆ ಬಂಗ ದುರ್ಬುದ್ಧಿ ಮುಂಡೆ, ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಮನೆ ಹಾಳು ಮಾಡ್ಕೊತ ಕುಂತವ್ರೆ ಮಗ. ಹೇಗೆ ತೆಗಿಸ್ ಬೆಂಕಿ ಕ ಅದು ಒಂದೊಂದು ಜನ್ಮುಣೆ ಅವು ಜನ್ಮ ಅವು ಮಾಡು ಬಂಗ್ವ. ಮಾನ ಮರೋದಿಲ್ ಮುಂಡೆವು, ಮಾನ ಮರೋದಿಲ್ ಮುಂಡೆವು ಕಣವ.
ಆದ್ರೂ ಮಾವನ್ ದುರ್ಬುದ್ಧಿ ನೋಡು, ಅತ್ತೆ ಮಾತು ಕೇಳ್ಬೇಕು ಅನ್ನೋದೇನಿತ್ತು? ಹಂಗ ನಿಂಗೆ ಏನೋ ಅಧಿಕಾರನೇ ಇಲ್ವವ?
ಆ ನೀನು ಹುಟ್ಟಿಲ್ವ ತಾತನೊಟ್ಟೆಲಿ?
ಹುಟ್ಟಿವ್ನಿ, ನಿನ್ನಂಗೆ ಮಾಡ್ಕೊಂಡಲ್ಲ ಕೆಲಸ. ಏನು ಹೇಳಂಗಿದ್ದವ ಈಗ? ಏನು ಹೇಳಂಗಿದ್ದದು ಹೇಳು ಮತ್ತೆ. ಇವತ್ತು ಈ ಪರಿಸ್ಥಿತಿಗೆ ಯಾಕೆ ಕುಂತದಲ್ಲ, ಈ ಪರಿಸ್ಥಿತಿ ಯಾರು ಮಾಡ್ಕೋಬೇಕು ಅಂತ ನಾನೇ ಕಾರಣ. ನೀನು ಹೆಂಗೆ ಜೀವನ ಹಾಳು ಮಾಡ್ಕೊಂಡು ಹಂಗೆ ನಾನು ಹಾಳು ಮಾಡ್ಕೊಂಡೆ. ಈಗ ಕೇಳಕ್ಕೆ ಬಾಯಿಲ್ಲ. ಏನು ಮಾಡಿ, ನಿಮ್ಮ ಅಪ್ಪ ನನ್ನ ಮಗ ನಮ್ಮಟ್ಟಿಗೆ ಬಂದು ಕೆಲಸ ಸೇರ್ಕೊಂಡು ಆ ನನ್ನ ಮಗನಿಂದ ನನ್ನ ಜೀವನನೇ ಹಾಳಾಗೋಯ್ತು. ಹಾಳು ಬಿದ್ದು ಒಲಿ ಹೋಗತ್ತಾಗೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಮಗ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಏನು ಮಾಡೋಕ್ಕೆ? ಈಗ ನಿಂತ್ಕೊಂಡು ಯಾರು ಕೊಟ್ಟೆ ನಡ ಕಟ್ಕೊಂಡು ಹೇಳ್ತಾನೆ, ಹೋಗ ಬುಡಿ ತಾವುವೇ ಪಾಲ್ ತಕೋ ನಾನು ಕೊಡ್ತೀನಿ ಅಂತ. ಕೇಳಕ್ಕಾದದ? ನಾನು ಹೋಗಿ ಕೇಳಿದ್ರು ಬಿಟ್ಟಾನ ನಿಮ್ಮ ಅಣ್ಣ? ಪಾಲ್ ಕೊಡು ಅಂದರೆ ಈಗಲೇ ನನ್ನ ಮಾತು ಬಿಡ್ತಾನೆ ನೋಡಿ. ನಮ್ಮ ಅತ್ತೆ ಮನೆಗೆ ಹೋಗಿ ಪಾಲ್ ಕೇಳ್ತಾವಳಲ್ಲ ಅಂದ್ಬಿಟ್ಟು ಇನ್ನು ಸಹಾಯ ಕಂಟ್ಲು ನಮ್ಮ ಅಕ್ಕ ನೋಡಕ್ಕಿಲ್ಲ. ಹಂಗೆ ನನ್ನ ಮಗನ ಕಳ್ಕೊಳಕ್ಕಾದದ? ಅದಕ್ಕೆ ಕಣ್ಣೆ ಮಗ ಹೇಳ್ತಾ ಇರೋದು ನೋಡು, ಮನೆ ಒಳಗೆ ಮಾತ್ರ ಏನಾರೇ ಒಂಚೂರು ಬಂದ್ಬಿಟ್ರು ಮಾತ್ರ, ನಿನ್ನಿಂದಂತ ಒಂದು ಜಗಳ ಡ್ಯೂಟಿ ಬಂದ್ಗಿದ್ರು ಬಿಟ್ರು ಮಾತ್ರ ನಾನು ಮಾತ್ರ ಸುಮ್ಮನೆ ಗಿಮ್ನೆ ಬಿಡ್ತೀನಿ ಅಂತ ಅನ್ಕೋಬೇಡ. ಏನೋ ನೀನು ಕರ್ಕೊ ಹೋಯ್ತಿರೋದು ನೋಡು, ನಡು ಬೀದಿಲಿ ನನ್ನ ಮಗಳನ್ನ ಬಿಟ್ಟು ಹೋಗ್ಬೇಡ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾನು ಆ ಮನೆ ಒಳಗೆ ಕರ್ಕೊ ಹೋಯ್ತವ್ನಿ. ಅದನ್ನ ಉಳಿಸ್ಕೊಂಡು ನೀನು ನನ್ನ ಹೆಸರು ಉಳಿಸ್ಕೊಳ್ಳೋದು ನೀನು ಕಲಿಬೇಕು, ಸರಿಯಾ? ಅಲ್ಲಿ ಯಾವುದೇ ಇದನ್ನ ಚಂಗ್ಲಾಟ ಪಂಗ್ಲಾಟ ಆಡೋದನ್ನ ಬಿಟ್ಬಿಟ್ಟು ಆದಿದ್ ಭಂಗ ಮಾಡ್ಕೊಂಡು ಅವ್ಳು ಕುಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ?
ಅಯ್ಯೋ, ನಾನು ಯಾಕೆ ಹೋಗೋಣ ಹೋಗು. ಇಷ್ಟೆಲ್ಲ ನೊಂದಿ ಬೆಂದಿ ತಿರ್ಗವ ನಾವು. ಈಗ್ಲಾರು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಅಂದ್ರೆ ಸರ್ ಬಂದದವ. ನೀನ್ ಒಳ್ಳೆ ಸರಿ ಬಿಡು, ನನಗೆ ಹೇಳ್ತಿಲ್ಲವ. ಸದ್ಯಕ್ಕೆ ಹೆಂಗ ಮನೆಗೆ ಹೋಗಿ ಸೇರ್ಕೊಂಡ್ರು ಸಾಕು ಅನ್ನಂಗಾಗದೆ. ಅವ್ವ, ಓಸಿ ಚೆನ್ನಾಗಿ ಕಟ್ಟಿಲ್ಲ ಕಣವ ಮನೆಯ, ಎಷ್ಟು ಚೆನ್ನಾಗದೆ ಗೊತ್ತಾ?
ಚೆನ್ನಾಗಿದ್ದದ್ನೇ, ಒಳಕ್ಕೆಲ್ಲ ಹೋಗಿದೆ?
ಹ್ಞೂ, ಮಧ್ಯಾಹ್ನ ಹೋಗಿದೆ.
ಯಾರಿದ್ರು?
ಏ, ಯಾರಿದ್ರ ಕಣಕ್ಕೆ ಅದವ ಅರ್ಧದ ವಚ್ಚಿತು, ಆಗ ಹೋಗಿ ನೋಡ್ಕೊ ಬಂದೆ.
ಹಂಗ ನೀನು ಬುದ್ಧಿ ಕಲಿಯೋದು? ಏ, ಯಾರನ್ನ ನೋಡಿದ್ರೆ ಏನನ್ನಿಕ್ಕಿಲ್ಲ, ನೀವೊಂಥರ ಬುದ್ಧಿ ಇಲ್ದ ಆಟ ಕಣೆ ನಿಂದು.
ಅಲ್ಲ ಕಣವ, ನಮ್ಮ ಮನೆಗೆ ನಾವು ಹೋಗಕ್ಕೆ ಒಳ್ಳೆ ಸರಿ ಬಿಡು, ನೀನುವೆ ಒಳ್ಳೆ ಚೆನ್ನಾಗಂತೀಯ.
ಏ, ನಾವೇನು ಕಟ್ಟಿದವ? ಎಷ್ಟು ಬಂಡವಾಳ ಹಾಕಿದವು? ನಿಮ್ಮ ಅಪ್ಪ ಹಾಕಿದನು, ನಾನು ಹಾಕಿದನು. ಹೆಂಗೋ ನನ್ನ ಮಗ ಆಟ ಚಲ್ವಂತಿಂದ ಹೆಂಗೋ ಒಂದು ಮನೆ ಕಟ್ಕೊಂಡವನೆ.
ಅವ್ವ, ಅಂತನೆಯ ಅಣ್ಣನಿಗೆ ಬುಂಡತೆ ದುಡ್ಡು ಗಿಡ್ ಕೊಟ್ಟಿದ್ದಾಳ ಮನೆ ಕಟ್ಟಕ್ಕೆ.
ಕೊಟ್ಟಿದ್ದಾಳೆ, ಕೊಡ್ದಾನೆ ಅಷ್ಟಪ್ಪ ಮನೆ ಕಟ್ಟಕ್ಕಾದದ ಮಾಡ್ಬಂಗ ದುಡ್ಡ ಕೊಟ್ಟವಳೆ ಕತೆ. ನಾವು ಯಾಕೆ ಕೇಳಕ್ಕೆ ಹೋಗ್ಬೇಕು ಅವೆಲ್ಲ ನಮ್ಗೆ ಯಾಕೆ? ನಾನು ಏನು ಕೇಳಲಿಲ್ಲ. ಆಟ ಅಪ್ಪ ಮನೆ ಕಟ್ಟಬೇಕು ಅಂದ್ರೆ ಹೊಸಿ ದುಡ್ಡು ಖರ್ಚಾಗಿದ್ದದ್ನೇ ಕೊಟ್ಟವಳೆ ಕತೆ. ಸುಮ್ಕಿರು, ಕೊಟ್ಟವಳೆ ಕತೆ, ಅವಳೆ ಕಟ್ಸ್ಕೊಟ್ಟಿರೋದು ಕತೆ. ಇನ್ನು ನೀವು ಪಾಪ ಎಲ್ಲಿ ಮಡಿಕೊಂಡು ಕೂತಿದ ಇತ್ತ ಇಂಥವು ದುಡ್ಡು. ಸುಮ್ಕಿರು, ಇಲ್ಲ ಕತೆ, ಇಂಥವು ಇತ್ತಿತ್ತಿಲ್ಲ ಕಣ, ಇಂಥವು ಯಾವ ದುಡ್ಡು ಇತ್ತಿತ್ತಿಲ್ಲ, ಕಾಸು ಇತ್ತಿತ್ತಿಲ್ಲ ಕಣ, ಸುಮ್ಮನಿರೀಗ.
ಅದೇನೋ ಕಾಣೆ ಕಣವ, ಅದು ಹೆಂಗ್ ದುಡ್ಡು ಸಂಪಾದನೆ ಮಾಡ್ದ ಅಣ್ಣ ಅಂತ ಅದೇ ನಂಗೆ ಡೌಟು.
ಅಯ್ಯೋ, ಏನಾರು ಮಾಡ್ಕೊಳ್ಳಿ, ನಿಂದು ಇದೇ ಮತ್ತೆ ನಂಗೆ ಬೇಡ ಅನ್ನೋದು ನಿನ್ ಕಿತಾಪತಿ ಬುದ್ಧಿಯ. ಬರೀ ನಿಮ್ ಕಿತಾಪತಿ ಬುದ್ಧಿನ ಬಿಡಕ್ವಲ್ಲ ನೀನು. ನಿನಗೆ ಯಾಕೆ ನಾವೆಲ್ಲ ಕಟ್ಕೊಂಡು ಏನು ನಿನಗೆ? ಹಾಂ, ಅದೆಲ್ಲ ಕಟ್ಕೊಂಡು ನಿನ್ಗೆ ಏನು? ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡು ನೀನು ಒಳ್ಳೆ. ಆ ಕಿತಾಪತಿ ಬುದ್ಧಿಯಲ್ಲ ನಿನ್ಗೆ ಯಾಕೆ? ಹಾಂ, ನಿಂದು ಎಷ್ಟು ನಿನ್ನ ಬಂಗ ನೀನು ನೋಡ್ಕೊಂಡಿರು ಅಂತ ನಾನು ಹೇಳಿಲ್ಲ ನಿನಗೆ? ಹೇಳಿಲ್ವೇ ಹೇಳು? ಬರೀ ಕಿತಾಪತಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡ್ ಬತ್ತೀಯಲ್ಲ.
ಅಯ್ಯೋ ಸರಿ ಬಿಡವ, ಈಗೇನಂದೆ? ಏ, ಇದೊಳೆ ಸರಿ ಬಿಡು ನಿಂದೊಳೆ. ಈಗ ಏನಂದೆ ಅಂತ?
ನೋಡು, ಈ ಪುರಾಣವೇ ಬೇಡ ಅನ್ನೋದು. ಅವನು ಎಲ್ಲಾರು ತಂದಾಕ್ಲಿ, ಏನಾರು ಮಾಡಲಿ, ನಮ್ಗೆ ಯಾಕೆ? ಆದರೆ ಒಂದು ಭಂಗ ಮಾಡಬೇಕು, ಇಲ್ಲ ಅಂತ ತಿಗ ಮುಚ್ಕೊಂಡಿರ್ಬೇಕು. ಅಷ್ಟು ಬುಟ್ಟಿ ಅದೇನು ಇದೇನು ಎಲ್ಲಿ ಮಾಡಿದೆ ಎಷ್ಟು ಖರ್ಚು ಅವೆಲ್ಲ ನಮ್ಗೆ ಯಾಕವ? ಏನು ಕೊಡ್ತಿದ್ವ ನಾವು? ಕೊಡ್ತಿದ್ವ ಹೇಳು? ಐ, ಒಳ್ಳೆ ಹಂಗಾಡ್ತಾಳೆ ಅಂತ.
ಸರಿ ಬಿಡವ, ಆಯ್ತು.
ಅಕ್ಕೆ ಹಿಂಗಡಿ.
ಅಕ್ಕಲ್ಲ, ನಾನು ಹೇಳೋದು ಒಂದು, ನಿನ್ಗೆ ಯಾಕವೆಲ್ಲವ? ಸುಮ್ಮ ಬಾಯಿ ಮುಚ್ಕೊಂಡು ಅದಕ್ಕೆ ಕುಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲಿ ನೀನು. ಇಲ್ಲಿ ಗಂಟೆ ಆಗಿರೋ ಸಾಕು, ಸರಿಯಾ?
ಹಾ, ಸರಿ ಸರಿ, ಆಯ್ತವ್ವ.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಯಾಕೆ ನೆನ್ನೆಯಿಂದ ವೀಡಿಯೋ ಅಪ್ಲೋಡ್ ಆಗಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕೋ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಅದಕ್ಕೆ ಎರಡು ಚಾನಲಲ್ಲೂ ಮಾಡೋದಕ್ಕೆ ಒಂಚೂರ ರೆಸ್ಟ್ ತಗೊಳ್ಳೋದು ಅಂದ್ಬಿಟ್ಟು ಮಾಡೋಕ್ಕಾಗಲಿಲ್ಲ. ನಾಳೆಕಿಂದ ಎಂದಿನಂತೆ ವೀಡಿಯೋಗಳು ಪ್ರಸಾರ ಆಯ್ತವೆ. ದಯವಿಟ್ಟು ಹೆಚ್ಚು ಹೆಚ್ಚು ನೋಡಿ ನಮಗೆ ಸಪೋರ್ಟ್ ಮಾಡ್ರಪ್ಪ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಸರಿರಪ್ಪ? ಬರೋರ ಮತ್ತೆ ನಾಳೆಕಿಂದ ಎಂದಿನಂತೆ ಮೂರು ವೀಡಿಯೋಗಳು ಪ್ರಸಾರ ಆಯ್ತವೆ. ದಯವಿಟ್ಟು ನೀವು ನಿಮ್ಮ ಸಪೋರ್ಟ್ ಯಾವತ್ತೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸರಿ, ಮತ್ತೆ ಬರೋರಾ? ನಮಸ್ಕಾರ.